ಈಗ ಮತ್ತು ಇದ್ರ ಮಧ್ಯ ಕೆಲವು ವಿಚಾರಗಳು ಒಂಥರ ಜೇನುಗೂಡು, ಕಲ್ಲು ಹೊಡೆದ್ರೆ ನಮ್ಮ ಕಡೆಗೆ ನಮಗೆ ಇದು ಯಾಕಪ್ಪ ಬೇಕು?
ಸಂಚು ಮಾಡ್ತಾರೆ. ನಾರಾಯಣಗೌಡರು ಗಟ್ಟಿಯಾಗಿ ಏನಾದರೂ ಕೇಳ್ತಾರೆ ಅಂದಾಗ ನಾರಾಯಣಗೌಡರ ವಿರುದ್ಧ ಭಾರಿ ದೊಡ್ಡ ಸಂಚು ಮಾಡ್ತಾರೆ.
ಏನಂಗಂದ್ರೆ?
ಸಂಚು ಮಾಡ್ತಾರೆ ಅಂದರೆ ಹೇಳ್ತಾರೆ, ಯಾವುದೋ ಒಬ್ಬ ಪೊಲೀಸ್ ಅಧಿಕಾರಿ ಕರೆಸಿ ಯಾವುದಾರ ಕೇಸಲ್ಲಿ ಹುಡುಕ್ರಿ, ಅವ್ರನ್ನ ಹಾಕ್ರಿ ಒಂದಿಷ್ಟು ಕೇಸ್ಗಳು, ಹಲಿಯಬೇಕು, ಕೋರ್ಟಿಗೆ ಹಲಿಬೇಕು.
ಆಗಿದೆ, ಆಗಿದೆಯಾ ಆ ಥರ?
ನನ್ನ ಮೇಲೆ ಇವತ್ತು 112 ಕೇಸಿತ್ತು, 42 ಕೇಸಿದೆ ಇವತ್ತಿಗೂ, 42 ಕೇಸು. ನನಗೆ ಪಾಸ್ಪೋರ್ಟ್ ಕೊಟ್ಟಿಲ್ಲ, ಎಲ್ಲೂ ಹೊರಗಡೆ ಹೋಗೋಂಗಿಲ್ಲ ನಾನು. ನಾನೇನು ಗುಂಡ ಅಲ್ಲ, ರೌಡಿ ಅಲ್ಲ, ಇಲ್ಲ ಇನ್ಯಾರು ಭಯೋತ್ಪಾದಕನಲ್ಲ. ಒಬ್ಬ ಹೋರಾಟಗಾರನಿಗೆ ಒಂದು ಪಾಸ್ಪೋರ್ಟ್ ಕೊಡೋಕ್ಕಾಗಿಲ್ಲ ಇವತ್ತು.
ಇದು ನೀವು ನಿಮ್ಮ ಗುರಿಗೆ, ನಿಮ್ಮ ಪಣಕ್ಕೆ ನೀವು ಕೊಡಬೇಕಾಗಿರೋ ಕಟ್ಟಿರೋ ಬೆಲೆ.
ಇಡೀ ವಿಶ್ವದಲ್ಲಿರುವಂಥ ಕನ್ನಡಿಗರು ಕರೀತಾರೆ ನನಗೆ, ಬನ್ನಿ ನಮ್ಮ ದೇಶಕ್ಕೊಂದ್ಸಲಿ, ನಮ್ಮ ಕಾರ್ಯಕ್ರಮಗಳು ಬನ್ನಿ ಅಂತ ಕರೀತಾರೆ. ಒಂದು ಪಾಸ್ಪೋರ್ಟ್ ಕೊಟ್ಟಿಲ್ಲ ನನಗೆ. ಈಗ 42 ಕೇಸಿದೆ ನನ್ನ ಮೇಲೆ. ತಿಂಗಳಲ್ಲಿ 30 ದಿವಸ ಹೋಗಿ ನಿಂತ್ಕೊಂಡ್ರು ನನಗೆ ಟೈಮ್ ಸಾಲದು.